ರಾಜಧಾನಿ ಬೆಂಗಳೂರಲ್ಲಿ ನಿನ್ನೆ ನಡೆದಂತ ಮೆಗಾ ದರೋಡೆ ಕೇಸ್ನ ತನಿಖೆಗಿಳಿದಂತ ಪೊಲೀಸರಿಗೆ ಸದ್ಯ ಸುಳಿವೇ ಸಿಗದಂತ ಸ್ಥಿತಿ ನಿರ್ಮಾಣ ಆಗಿದೆ. ರಾಬರಿ ಪ್ರಕರಣ ಭೇದಿಸೋದು ಪೊಲೀಸರಿಗೆ ಸವಾಲಾಗಿ ಪರಿಣಮಿಸಿದೆ. ಕೇಸ್ ಸಂಬಂಧ ಸಿದ್ದಾಪುರ ಠಾಣೆಯಲ್ಲಿ ನಾಲ್ಕು ಮಂದಿಯನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ಆ ನಾಲ್ಕು ಮಂದಿ ಯಾರು ಅಂತಂದ್ರೆ ಸಿಎಂಎಸ್ ಸಂಸ್ಥೆಯ ಸಿಬ್ಬಂದಿ. ಅವರನ್ನ ವಿಚಾರಣೆಗೊಳಪಡಿಸಲಾಗಿದೆ. ಎಲ್ಲ ಆಯಾಮಗಳಲ್ಲೂ ಅವರನ್ನ ಪ್ರಶ್ನೆ ಕೇಳಲಾಗಿದೆ. ಆದ್ರೆ ಅವರು ಹೇಳ್ತಾ ಇರೋದು ನಮ್ಮ ಪಾತ್ರ ಇಲ್ಲ ಸರ್ ಇದರಲ್ಲಿ ಅಂತ ಸಿಎಂಎಸ್ ಸಿಬ್ಬಂದಿ ಹೇಳ್ತಾ ಇದ್ದಾರೆ. ಇನ್ನು ಇಪ್ಪತ್ತಕ್ಕೂ ಹೆಚ್ಚು ಜನರನ್ನ ವಿಚಾರಣೆ ನಡೆಸುವಂತ ಕೆಲಸವನ್ನ ಪೊಲೀಸರು ಮಾಡಿದ್ದಾರೆ. ವಿಚಾರಣೆ ವೇಳೆ ರಾಬ್ರಿ ಗ್ಯಾಂಗ್ ಬಗ್ಗೆ ಯಾವುದೇ ಸುಳಿವು ಈ ಕ್ಷಣದವರೆಗೂ ಕೂಡ ಪತ್ತೆಯಾಗಿಲ್ಲ. ಘಟನೆಯ ಟೈಮ್ ಲೈನ್ ಮ್ಯಾಚ್ ಮಾಡಿ ಪ್ರಶ್ನೆ ಕೇಳ್ತಿದ್ದಾರೆ ಪೊಲೀಸರು. ಆದರೆ ಈ ಕ್ಷಣದವರೆಗೂ ಕೂಡ ಯಾವುದೇ ಸುಳಿವು ಪೊಲೀಸರಿಗೆ ಲಭ್ಯವಾಗ್ತಾ ಇಲ್ಲ. ಸಿಎಂಎಸ್ ಸಿಬ್ಬಂದಿ ಅಂದ್ರೆ ಘಟನೆ ನಡೆದ ಸಂದರ್ಭದಲ್ಲಿ ಆ ವಾಹನದಲ್ಲಿದ್ದಂಥ ಸಿಬ್ಬಂದಿಯನ್ನ ವಿಚಾರಣೆಗೆ ಒಳಪಡಿಸಿದ್ದಾಯ್ತು. ಅವರು ಹೇಳ್ತಾ ಇರೋದು ನಮಗ್ ಗೊತ್ತಿಲ್ಲ ಅಂತ ಅವರು ಹೇಳ್ತಿದ್ದಾರೆ ವಿಚಾರಣೆಯ ವೇಳೆ. ಪೊಲೀಸರಿಗೆ ಪ್ರಾಥಮಿಕ ಅನುಮಾನ ಇದ್ದಿದ್ದು ಕೂಡ ಅದೇನೆ, ಗನ್ಮ್ಯಾನು, ಚಾಲಕ ಮತ್ತು ಅದರ ಉಸ್ತುವಾರಿ ವಹಿಸಿದ್ದಂಥ ವ್ಯಕ್ತಿ ಇವರ ಇನ್ವಾಲ್ವ್ಮೆಂಟ್ ಇರಬಹುದು ಅನ್ನುವಂಥ ಅನುಮಾನ ಇತ್ತು. ಯಾಕಂತಂದ್ರೆ ಗನ್ಮ್ಯಾನು ಪ್ರತಿರೋಧವನ್ನು ತೋರಿಸಿರ್ಲಿಲ್ಲ. ದರೋಡೆಕೋರರು ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಅಥವಾ ದರೋಡೆ ಮಾಡಿದಂಥ ಸಂದರ್ಭದಲ್ಲಿ ಗನ್ ಇದ್ರೂ ಕೂಡ ಪ್ರತಿರೋಧವನ್ನು ತೋರಿಸಿರ್ಲಿಲ್ಲ ಅನ್ನೋದು ಅನುಮಾನಕ್ಕೆ ಕಾರಣ ಆಗಿತ್ತು. ಈ ಅನುಮಾನದ ಆಧಾರದ ಮೇಲೆ ಪ್ರಶ್ನೆ ಕೇಳಿದಾಗಲೂ ಕೂಡ ಅವರಿಂದ ಬರ್ತಾ ಇರುವಂಥ ಉತ್ತರ ನಮ್ಮ ಇನ್ವಾಲ್ವ್ಮೆಂಟ್ ಇಲ್ಲ ಸರ್ ಇದರಲ್ಲಿ. ಅವರ ಫೋನನ್ನ ಕೂಡ ವಶ ಪಡೆದು ಪಡಿಸಿಕೊಂಡು ತನಿಖೆ ಮುಂದುವರಿಸಲಾಗಿದೆ. ಇನ್ನು ದರೋಡೆಕೋರರ ಎಸ್ಕೇಪ್ ರೂಟ್, ಅವರು ತಪ್ಪಿಸಿಕೊಂಡು ಹೋದಂತ ಜಾಗ, ಇಲ್ಲೂ ಕೂಡ ಹುಡುಕಾಟ ಮಾಡುವಂತ ಕೆಲಸಗಳಾಗ್ತಾ ಇದೆ. ಕರ್ನಾಟಕದ ಗಡಿಭಾಗ, ಇಲ್ಲಿ ಆರೋಪಿಗಳಿಗಾಗಿ ತೀವ್ರ ಶೋಧ ನಡೀತಾ ಇದೆ. ಭಟ್ರಳ್ಳಿ ಸಿಗ್ನಲ್ನಿಂದ ಬೈರತಿ ಕಡೆಗೆ ಕಾರು ಪಾಸ್ ಆಗಿರೋ ಬಗ್ಗೆ ಸಿಸಿಟಿವಿ ವಿಜುವಲ್ಸ್ ಇದಾವೆ. ಐವತ್ತಕ್ಕೂ ಹೆಚ್ಚು ಪೊಲೀಸರು ಸದ್ಯ ಆರೋಪಿಗಳಿಗಾಗಿ ಹುಡುಕಾಟವನ್ನು ಮಾಡ್ತಾ ಇದ್ದಾರೆ. ಇನ್ನು ಮತ್ತೊಂದು ಅನುಮಾನ ಇದೆ, ಎರಡು ತಂಡಗಳಾಗಿ ಆರೋಪಿಗಳು ಎಸ್ಕೇಪ್ ಆಗಿದ್ದಾರೆ ಅಂತ. ನಕಲಿ ನಂಬರ್ ಪ್ಲೇಟ್ ಅನ್ನು ಕೂಡ ಬಳಸಿರೋದ್ರಿಂದ ಬಳಸಲಾಗಿರುವಂತ ಟೊಯೋಟಾ ಇನೋವಾ ಕಾರಿನ ಮಾಲಕರು ಯಾರು ಅದರ ಬಗ್ಗೆ ಸ್ಪಷ್ಟತೆ ಇಲ್ಲ. ಯಾಕಂತಂದ್ರೆ ಆ ಕಾರಲ್ಲಿ ಇದ್ದಿದ್ದು ಒಂದು ಸ್ವಿಫ್ಟ್ ಕಾರಿನ ನಂಬರ್ ಪ್ಲೇಟ್ ಅನ್ನು ಹಾಕಲಾಗಿತ್ತು, ನಕಲಿ ನಂಬರ್ ಪ್ಲೇಟ್ ಅನ್ನ ಹಾಕಲಾಗಿತ್ತು. ಆ ಕಾರಣಕ್ಕಾಗಿ ಟೊಯೋಟಾದ ಮಾಲಕರು ಯಾರು, ಟೊಯೋಟಾ ಯಾರ ಹೆಸರಲ್ಲಿದೆ ಟೊಯೋಟಾ ಇನೋವಾ ಕಾರು ಗೊತ್ತಿಲ್ಲ. ಯಾಕಂತಂದ್ರೆ ನಂಬರ್ ಪ್ಲೇಟ್ ಇಲ್ಲ, ನಂಬರ್ ಪ್ಲೇಟ್ ಮತ್ತೊಂದು ಕಾರಿನದ್ದು ಇರೋದ್ರಿಂದ ಹುಡುಕಾಡೋದು ಕಷ್ಟ ಆಗ್ತಾ ಇದೆ ಸದ್ಯ.
ಮತ್ತೊಂದು ಆಯಾಮಕ್ಕೆ ಪೊಲೀಸರು ತನಿಖೆಯ ಸಂದರ್ಭದಲ್ಲಿ ಹೋಗಿದ್ದಾರೆ. ಅದು ಯಾವುದು ಅಂತಂದ್ರೆ, ಸಿ ಎಂ ಎಸ್ ಕಂಪನಿ ಅಥವಾ ಸಿ ಎಂ ಎಸ್ ಸಂಸ್ಥೆ ಅಲ್ಲಿ ಇತ್ತೀಚೆಗೆ ಯಾರಾದರೂ ಕೆಲಸ ಬಿಟ್ಟಿದ್ದಿದ್ರೆ, ಅನುಮಾನಾಸ್ಪದವಾಗಿ ರಿಸೈನ್ ಮಾಡಿದ್ರು ಅಂತ ಅನ್ಕೊಳ್ಳೋಣ, ಅಂಥವರು ಯಾರಿದ್ದಾರೆ ಅವರ ಲಿಸ್ಟ್ ಕೊಡಿ ಅಂತ ಕೇಳಿದ್ದಾರೆ. ಇದರ ಜೊತೆಗೆ ಇತ್ತೀಚೆಗೆ ಕೆಲಸಕ್ಕೆ ಸೇರಿರೋರು, ಹೊಸದಾಗಿ ಅಪಾಯಿಂಟ್ಮೆಂಟ್ ಆಗಿರೋರು ಯಾರಿದ್ದಾರೆ ಅವರ ಬಗ್ಗೆಯೂ ಕೂಡ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಇನ್ನು ನೀವು ಕೆಲಸಕ್ಕೆ ತೆಗೆದುಕೊಂಡಿರುವಂತ ಸಿಬ್ಬಂದಿಗಳ ಪೈಕಿ ಯಾರಿಗಾದರೂ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದೆಯಾ, ಅದರ ಬಗ್ಗೆಯೂ ಕೂಡ ಪರಿಶೀಲನೆಯನ್ನು ಮಾಡಲಾಗ್ತಾ ಇದೆ. ಪೊಲೀಸರಿಗಿರುವಂತ ಸಂಶಯ, ಒಳಗಿಂದ ಮಾಹಿತಿ ಸಿಗದೆ ಇಷ್ಟು ದೊಡ್ಡ ದರೋಡೆ ಆಗೋದಕ್ಕೆ ಸಾಧ್ಯ ಇಲ್ಲ. ಸೊ ಇನ್ಸೈಡ್ ಇನ್ವಾಲ್ವ್ಮೆಂಟ್ ಇದೆ ಇದರಲ್ಲಿ, ಸಿ ಎಂ ಎಸ್ ಸಂಸ್ಥೆಯ ಸಿಬ್ಬಂದಿಯ ಇನ್ವಾಲ್ವ್ಮೆಂಟ್ ಇರಬಹುದು ಅನ್ನುವಂಥ ಅನುಮಾನ. ಇಲ್ಲ ಅಂತಾದ್ರೆ ಇಷ್ಟು ದೊಡ್ಡ ದರೋಡೆ ಮಾಡೋದಕ್ಕೆ, ವ್ಯವಸ್ಥಿತವಾಗಿ ದರೋಡೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಪೊಲೀಸರಿಗಿರುವಂತ ಅನುಮಾನ. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಶರತ್ ನೇರ ಸಂಪರ್ಕದಲ್ಲಿ. ಶರತ್, ಮೇಲ್ನೋಟಕ್ಕೆ ನಮಗೂ ಕೂಡ ಹಂಗೆ ಅನ್ಸುತ್ತೆ, ಇದು ಇನ್ಸೈಡ್ ಇನ್ವಾಲ್ವ್ಮೆಂಟ್ ಇರಬಹುದೇನೋ ಅಂತ. ಸೊ ಅದರ ಬಗ್ಗೆ ಪೊಲೀಸರಿಗೆ ಏನು ಸ್ಪಷ್ಟತೆ ಸಿಕ್ಕಿದೆ, ಏನಾಗ್ತಾ ಇದೆ?
ರಕ್ಷತ್, ನಿನ್ನೆ ನಡೆದಂತಹ ಏಳು ಕೋಟಿ ರಾಬರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ತನಿಖೆಯನ್ನ ಮಾಡುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಒಂದು ಕಡೆಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಜನರನ್ನ ವಿಚಾರಣೆಯನ್ನ ಮಾಡುವಂತಹ ಕೆಲಸವನ್ನ ಪೊಲೀಸರು ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಸಿಎಂಎಸ್ ಸಿಬ್ಬಂದಿಗಳು ಹಾಗೆ ಬ್ಯಾಂಕ್ ಸಿಬ್ಬಂದಿಗಳ ವಿಚಾರಣೆಯನ್ನ ಮಾಡ್ತಾ ಇರುವಂತದ್ದು. ಇನ್ನೊಂದು ಕಡೆಯಲ್ಲಿ ಆರೋಪಿಗಳಿಗಾಗಿ ಹುಡುಕಾಟವನ್ನು ನಡೆಸುವಂತಹ ಕೆಲಸವನ್ನ ಮಾಡಲಾಗ್ತಾ ಇದೆ. ನಿನ್ನೆ ಅಶೋಕ ಪಿಲ್ಲರ್ ಬಳಿ ಬಂದಂತಹ ಸಂದರ್ಭದಲ್ಲಿ ಏನು ಸೆಕ್ಯೂರಿಟಿ ಸಿಬ್ಬಂದಿಗಳನ್ನ ಇಳಿಸಿ ಡ್ರೈವರ್ ಮುಖಾಂತರವಾಗಿ ವಾಹನವನ್ನ ತೆಗೆದುಕೊಂಡು ಹೋಗಿ ತದನಂತರ ಫ್ಲೈಓವರ್ ಮೇಲೆ ಬಂದು ವಾಹನದಲ್ಲಿದ್ದಂತಹ ಹಣವನ್ನ ಟ್ರಾನ್ಸ್ಫರ್ ಮಾಡುವಂತಹ ಕೆಲಸವನ್ನ ಆರೋಪಿಗಳು ಮಾಡ್ತಾರೆ. ತದನಂತರ ಇನೋವಾ ಕಾರಿನ ಸಮೇತವಾಗಿ ಅವರು ಬೆಂಗಳೂರಿನ ಹೊರವಲಯಕ್ಕೆ ತೆರಳುವಂತಹ ಕೆಲಸವನ್ನು ಮಾಡ್ತಾರೆ. ಬಟ್ಟರಹಳ್ಳಿ ಸಿಗ್ನಲ್ ನಿಂದ ಬೈರತಿ ಕಡೆಗೆ ವಾಹನ ಪಾಸ್ ಆಗಿದೆ ಎನ್ನುವಂತಹ ಒಂದು ಮಾಹಿತಿ ಇರುವಂತದ್ದು. ತದನಂತರವಾಗಿ ಏನು ರಾಜ್ಯದ ಗಡಿ ಭಾಗಗಳಲ್ಲಿ ಸಂಪೂರ್ಣವಾಗಿ ಶೋಧ ನಡೆಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ತಮಿಳುನಾಡು ಹೊಸಕೋಟೆ ಭಾಗದಲ್ಲೂ ಕೂಡ ಸಂಪೂರ್ಣವಾಗಿ ತೀವ್ರ ಶೋಧವನ್ನು ನಡೆಸುವಂತಹ ಕೆಲಸವನ್ನ ಸುಮಾರು ಐವತ್ತಕ್ಕೂ ಹೆಚ್ಚು ಜನ ಪೊಲೀಸ್ ಸಿಬ್ಬಂದಿಗಳು ಮಾಡ್ತಾ ಇರುವಂತದ್ದು. ಇನ್ನೊಂದು ಕಡೆಯಲ್ಲಿ ನಿನ್ನೆ ರಾತ್ರಿಯಿಂದಲೂ ಕೂಡ ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ವಿಚಾರಣೆ ನಡೆಸುವಂತಹ ಕೆಲಸವನ್ನ ಸದ್ಯಕ್ಕೆ ಮಾಡ್ತಾ ಇರುವಂತದ್ದು. ನಾನೀಗ ಪ್ರಸ್ತುತವಾಗಿ ಸಿದ್ದಾಪುರ ಪೊಲೀಸ್ ಠಾಣೆಯ ಮುಂಭಾಗದಲ್ಲೇ ಇದ್ದೇನೆ. ನಿನ್ನೆ ರಾತ್ರಿಯಿಂದಲೂ ಕೂಡ ಪೊಲೀಸ್ ಕಮಿಷನರ್ ಆಗಿದ್ದ ಆಗಿರುವಂತಹ ಸೀಮಂತ್ ಕುಮಾರ್ ಸಿಂಗ್ ಅವರು ಕೂಡ ಖುದ್ದು ಪೊಲೀಸ್ ಠಾಣೆಗೆ ಬಂದು ವಿಚಾರಣೆ ನಡೆಸುವಂತಹ ಕೆಲಸವನ್ನ ಮಾಡಿದ್ರು. ಇನ್ನೊಂದು ಕಡೆ ಡಿ ಸಿ ಪಿ ಆಗಿರುವಂತಹ ಲೋಕೇಶ್ ಬಿ ಜಗಲಾಸ್ ಅವರು ಕೂಡ ವಿಚಾರಣೆ ನಡೆಸುವಂತಹ ಕೆಲಸವನ್ನ ಮಾಡಿದ್ರು. ಇದುವರೆಗೆ ಇಪ್ಪತ್ತಕ್ಕೂ ಹೆಚ್ಚು ಪೊಲೀ ಸಿಬ್ಬಂದಿಗಳನ್ನ ವಿಚಾರಣೆಯನ್ನ ಮಾಡಿದ್ದಾರೆ. ಅದರಲ್ಲಿ ಸಿ ಎಂ ಎಸ್ ಸಿಬ್ಬಂದಿಗಳು ಜೊತೆಗೆ ಎಚ್ ಡಿ ಎಫ್ ಬ್ಯಾಂಕ್ನ ಸಿಬ್ಬಂದಿಗಳು ಏನು ಯಾವ ಎ ಟಿ ಯಾವ ಬ್ಯಾಂಕ್ನಿಂದ ಹಣವನ್ನ ತೆಗೆದುಕೊಂಡು ಬಂದಿದ್ರು, ಜೊತೆಗೆ ಯಾವ ಎ ಟಿ ಎಂ ಗೆ ಹಣವನ್ನು ಹಾಕಬೇಕಾಗಿತ್ತು, ಅದಕ್ಕೆ ಸಂಬಂಧಪಟ್ಟಂತಹ ಸಿಬ್ಬಂದಿಗಳ ವಿಚಾರಣೆಯನ್ನ ಮಾಡಿರುವಂತದ್ದು. ಇನ್ನು ನೀವು ಗಮನಿಸ್ತಾ ಇರುವಂತದ್ದು ನಿನ್ನೆ ಆರೋಪಿಗಳು ಇದೇ ವಾಹನದಿಂದ ಹಣವನ್ನ ತೆಗೆದುಕೊಂಡು ಹೋಗಿರುವಂತಹ ವಾಹನ ಏನಿದೆ ಇದನ್ನ ನೀವು ಗಮನಿಸ್ತಾ ಇರುವಂತದ್ದು. ಜೊತೆಗೆ ಈ ವಾಹನದ ಮೇಲೂ ಕೆಲವೊಂದಿಷ್ಟು ಅನುಮಾನಗಳು ಸದ್ಯಕ್ಕೆ ವ್ಯಕ್ತವಾಗ್ತಿರುವಂತದ್ದು. ಕಾರಣ ಈ ವಾಹನದಲ್ಲಿ ಕೆಲವೊಂದಿಷ್ಟು ಭದ್ರತಾ ಲೋಪಗಳು ಆಗಿತ್ತು ಎನ್ನುವಂತಹ ಒಂದು ವಿಚಾರ. ಯಾಕಂತ ಹೇಳಿದ್ರೆ ಆಟೋಮೆಟಿಕ್ ಲಾಕ್ ಆಗ್ಬೇಕಿತ್ತು, ಆದ್ರೆ ಆಟೋಮೆಟಿಕ್ ಲಾಕ್ ಆಗದಂತಹ ಕಾರಣದಿಂದಾಗಿ ಈ ರೀತಿಯಾಗಿ ಈ ಒಂದು ಘಟನೆ ವರದಾನ ಆಗಿದೆ ಆರೋಪಿಗಳಿಗೆ ಎನ್ನುವಂತ ಒಂದು ವಿಚಾರ. ನೀವು ಹೊರಗಡೆ ನೋಡ್ತಾ ಇರುವಂತದ್ದು ಈ ಕೀಲಿ ಏನಿದೆ ಇದು ಆಟೋಮೆಟಿಕ್ ಲಾಕ್ ಹಾಳಾದಂತಹ ಕಾರಣದಿಂದಾಗಿ ವೆಲ್ಡ್ ಮಾಡಿ ಈ ರೀತಿಯಾದಂತಹ ಒಂದು ಸಿಸ್ಟಮ್ ಅನ್ನ ಇವರು ರೂಪಿಸ್ಕೊಂಡಿದ್ದಾರೆ. ಆದ್ರೆ ಆ ಇನ್ನೊಂದು ವಾಹನವನ್ನು ಕೂಡ ನಿಮಗೆ ತೋರಿಸುವಂತಹ ಪ್ರಯತ್ನವನ್ನ ನಾವು ಮಾಡ್ತೀವಿ. ಈ ವಾಹನದಲ್ಲಿ ಆಟೋಮೆಟಿಕ್ ಲಾಕಿಂಗ್ ಸಿಸ್ಟಮ್ ಇದೆ. ಒಳಭಾಗದಿಂದ ಏಕಾಏಕಿ ಆಟೋಮೆಟಿಕ್ ಲಾಕ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಕೂಡ ಗನ್ ಮುಖಾಂತರವೂ ಕೂಡ ತೆಗೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ನಿನ್ನೆ ರಾಬರಿ ನಡೆದಂತಹ ವಾಹನದಲ್ಲಿ ಆಟೋಮೆಟಿಕ್ ಲಾಕಿಂಗ್ ಸಿಸ್ಟಮ್ ಹಾಗೆ ಸೈರನ್ ಸಮಸ್ಯೆ ಆದಂತಹ ಕಾರಣದಿಂದಾಗಿ ಇದನ್ನ ಆರೋಪಿಗಳು ವರದಾನವನ್ನ ಮಾಡಿಕೊಂಡು ದರೋಡೆಯನ್ನ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ ಎನ್ನುವಂತ ಒಂದು ಅನುಮಾನ. ಈ ಎರಡು ವಾಹನಗಳನ್ನ ಏನು ಪೊಲೀಸ್ ಠಾಣೆಗೆ ತರಿಸಿ ಎರಡನ್ನೂ ಕೂಡ ಏನು ಹೋಲಿಕೆ ಮಾಡುವಂತಹ ಕೆಲಸವನ್ನ ಸದ್ಯ ಪೊಲೀಸರು ಮಾಡ್ತಾ ಇರುವಂತದ್ದು. ಸದ್ಯ ಈ ಘಟನೆ ನಡೆದಂತಹ ವಾಹನದಲ್ಲಿ ನಿನ್ನೆ ಕೆಲವೊಂದಿಷ್ಟು ಭದ್ರತಾ ಸಮಸ್ಯೆಗಳು ಆಗಿರೋದು ಕಂಡು ಬರ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಸಿ ಎಂ ಎಸ್ ಸಿಬ್ಬಂದಿಗಳಿಂದಲೂ ಕೂಡ ಜೊತೆಗೆ ಯಾರು ಈ ಈ ಹಿಂದೆ ಕೆಲಸವನ್ನ ಮಾಡ್ತಾ ಇದ್ರು, ಜೊತೆಗೆ ಇತ್ತೀಚೆಗೆ ಕೆಲಸವನ್ನ ಮಾಡ್ತಾ ಇರುವಂತವ್ರು ಮತ್ತೆ ಇತ್ತೀಚೆಗೆ ಕೆಲಸವನ್ನ ಬಿಟ್ಟಂತವ್ರು ಯಾರಿದ್ದಾರೆ ಅವರನ್ನು ಕೂಡ ವಿಚಾರಣೆಯನ್ನ ಮಾಡುವಂತಹ ಕೆಲಸವನ್ನ ಮಾಡಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ಯಾರ್ಯಾರು ಕೆಲಸದಿಂದ ಬಿಟ್ಟಿದ್ದಾರೆ, ಜೊತೆಗೆ ಏನಾದ್ರೂ ಜಗಳವನ್ನ ಮಾಡ್ಕೊಂಡು ಕೆಲಸವನ್ನ ಬಿಟ್ಟಿದ್ರ ಅಥವಾ ಯಾರಾದ್ರೂ ಸವಾಲ್ ಹಾಕಿ ಸಂಸ್ಥೆಯಿಂದ ಹೊರಗಡೆ ಹೋದಂತವರಿದ್ದಾರಾ, ಎಲ್ಲವರನ್ನು ಕೂಡ ಲೀಸ್ಟ್ ಅನ್ನ ತರಿಸ್ಕೊಳ್ಳುವಂತಹ ಕೆಲಸವನ್ನ ಪೊಲೀಸ್ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಆ ಲೀಸ್ಟ್ ಆಧಾರದ ಮೇಲೆ ಯಾರಾದ್ರ ಮೇಲೆ ಅನುಮಾನ ಕಂಡು ಬರ್ತಾ ಇದೆಯಾ, ಹಾಗೆ ನಿನ್ನೆ ಪ್ರತ್ಯಕ್ಷದರ್ಶಿಗಳು ಯಾರಿದ್ದಾರೆ, ಡ್ರೈವರ್ ಆಗಿರುವಂತಹ ವಿನೋದ್ ಕುಮಾರ್ ಹಾಗೆ ಇಬ್ಬರು ಸೆಕ್ಯೂರಿಟಿ ಹಾಗೆ ಕಸ್ಟೋಡಿಯನ್ ಯಾರಿದ್ದಾರೆ ಅವರ ಹೇಳಿಕೆ ಆಧಾರದ ಮೇಲೆ ತನಿಖೆಯನ್ನು ಮಾಡುವಂತಹ ಕೆಲಸವನ್ನ ಮಾಡಲಾಗುತ್ತೆ.
Okay,
ಜೊತೆಗೆ ಇತ್ತೀಚೆಗೆ ಇಂತಹ ಪ್ರಕರಣಗಳಲ್ಲಿ ಜೈಲಿಂದ ಹೊರಬಂದಂತಹ ಆರೋಪಿಗಳು ಯಾರಾದರೂ ಇದರಲ್ಲಿ ಭಾಗಿಯಾಗಿದ್ದಾರೆ ಎನ್ನುವಂತಹ ಒಂದು ಆಧಾರದ ಮೇಲೆ ತನಿಖೆಯನ್ನ ಮಾಡುವಂತಹ ಕೆಲಸವನ್ನ ಸದ್ಯಕ್ಕೆ ಮಾಡ್ತಾ ಇರುವಂತದ್ದು. ರಕ್ಷತ್.
Thank you ಶರತ್ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.